ಆಗಲಿ ಆಗಲಿ.
ಯಾವ ಧ್ವನಿಗೆ ಧ್ವನಿ ಕೊಟ್ಟು ನಮ್ಮ ಧ್ವನಿಗೆ ಧ್ವನಿ ಸಲ್ಲಿಸುವಂತ ನಮ್ಮ
ಕ್ಯಾಬಿನೆಟ್ ಮೀಟಿಂಗ್ ಇದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬರೋಕ್ಕೆ ಸಂಘಟನೆಗಳು ಮತ್ತು ಅಹಿಂದ ವರ್ಗಗಳು ಮೂಲ ಕಾರಣ. ಈ ಒಂದು ಅಹಿಂದ ಸಮುದಾಯಗಳ ಒಗ್ಗಟ್ಟನ್ನ ಒಡೆದಾಕೋದಕ್ಕೆ, ಗುಂಪು ಮಾಡೋಕ್ಕೆ, ಅನುಮಾನ ಮಾಡಿಸೋದಕ್ಕೆ ಕೆಲವು ಮೂಲಭೂತ ಶಕ್ತಿಗಳು ಪ್ರಯತ್ನ ಮಾಡ್ತಾ ಇದ್ದಾವೆ. ಒಡೆದು ಆಳುವ ನೀತಿಯನ್ನು ಅನುಸರಿಸ್ತಾ ಇದ್ದಾವೆ. ಸನಾತನವಾದಿಗಳು ಸರ್ಕಾರನ ಅಸ್ಥಿರಗೊಳಿಸ್ತಕ್ಕಂಥ ಪಿತೂರಿ ನಡೆಸ್ತಾ ಇದ್ದಾವೆ. ಏನಾಗಬೇಕು ಅಂತ ತೀರ್ಮಾನ ಮಾಡೋದು ಹೈಕಮಾಂಡು. ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಈ ಸಮುದಾಯಗಳ ಆಸೆ ಮತ್ತು ಒತ್ತಾಯ. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ದಾರೆ, ಅವರು ಮುಂದುವರಿಬೇಕು ಅನ್ನೋದು ಅಹಿಂದ ಸಮುದಾಯಗಳು ಮತ್ತು ಎಲ್ಲರ ಆಶಯ. ಹೈಕಮಾಂಡ್ ನಿರ್ಧಾರದ ಆಧಾರದ ಮೇಲೆ ಅಹಿಂದ ಸಮುದಾಯಗಳ ಒಗ್ಗಟ್ಟು ಹಾಳಾಗದೇ ರೀತಿಯಲ್ಲಿ ಸಿದ್ದರಾಮಯ್ಯನವರೇ ನಾಯಕತ್ವ ಕೊಟ್ಟು ಏನು ಮಾಡಬೇಕು ಅನ್ನೋದು ಆಮೇಲೆ ತೀರ್ಮಾನ ಮಾಡೋಣ. ನೀವೆಲ್ಲ ಒಗ್ಗಟ್ಟಾಗಿ ಸಂತೋಷ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಮುಂದುವರಿಲಿ ಅಂತ ಹೇಳಿದ್ದಾರೆ. ಹೈಕಮಾಂಡ್ ನಿರ್ಧಾರದ ಆಧಾರದ ಮೇಲೆ ಸಿದ್ದರಾಮಯ್ಯ ನಾಯಕತ್ವ ಕೊಟ್ಟು ಏನ್ ಮಾಡಬೇಕು ತೀರ್ಮಾನ. ನಿಮಗೆಲ್ಲ ವಂದನೆಗಳು.